ತುಂಬ ದಿನದ ಒಂದು ಕನಸಿತ್ತು, ವರ್ಷದಿಂದ ಅಯ್ಯಪ್ಪನ ದರ್ಶನ ಮಾಡಬೇಕಂತೇಳಿ. ಆ ಭಾಗ್ಯ ಇವತ್ತು ನಮಗೆ ಕೂಡ ಬಂದಿದೆ.
ayyappa ಸ್ವಾಮಿಯ ದರ್ಶನ ಚೆನ್ನಾಗಾಯಿತು.
ಆತ್ಮೀಯ ಕನ್ನಡಿಗ ಬಂಧುಗಳೇ, ನಮಸ್ಕಾರ. ಕ್ಷೇಮವಾಗಿರಿ, ನಗ್ತಾ ಇರಿ.
ಏಯ್ ಶರಣಮಯ್ಯ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಶರಣಮಯ್ಯಪ್ಪ.
ಸ್ವಾಮಿಯೇ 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 Sabarimala ayyappa ಸ್ವಾಮಿಯನ್ನ ಈ ಮಳೆಗಾಲದಲ್ಲಿ ದರ್ಶನ ಮಾಡಬೇಕು ಅಂತ ಒಂದು ಭಾಳ ಆಸೆ ಇತ್ತು.
ಕಾಲಲ್ಲಿ ನಾನು ನೋಡು, ನಾಳೆಲ್ಲ ನೀನು ಸಿರಿಕಿ ನೋಡು ಕಾಲ ನಿಂಗೆ.
ಈ ಮಳೆಗಾಲದಲ್ಲಿ ಈ ಕಾಡಿನಲ್ಲಿ ಹೇಗೆ ಪ್ರಯಾಣ ಮಾಡಿ ದರ್ಶನ ಮಾಡೋದು ಅಂತೇಳಿ ನೋಡೋಣ, ಅಯ್ಯಪ್ಪನನ್ನು ನೆನಿತಾ ನಾವು ಒಂದ್ಸಲ ದರ್ಶನ ಮಾಡೋಣ ಅಂತ ತುಂಬ ಆಸೆ ಇತ್ತು. ಜೂನ್ ತಿಂಗಳಲ್ಲಿ ಒಂದು ವಾರ ಕಾಲ ಈ ದೇವಸ್ಥಾನ ಸರ್ವರಿಗೂ ಭಕ್ತಾದಿಗಳಿಗೆ ತೆರೆದಿರ್ತದೆ. ಆ ಡೇಟನ್ನು ನೋಡಿಕೊಂಡು ನಾವು ಸಹ ದರ್ಶನಕ್ಕಂತ ಬಂದ್ವಿ. ಮಳೆ ಇರುತ್ತೆ, ಹಾಗೇನೆ ಇಲ್ಲಿ ತುಂಬ ಕಾಡು, ಸುತ್ತಮುತ್ತ ಎಲ್ಲ ತುಂಬ ಕಾಡು. ಯಾಕಂದರೆ ಇದು ತುಂಬ ಕಡಿದಾದ ಪ್ರದೇಶ. ತಿಂಗಳ ಪೂಜೆಗೆ ಏನು ಜಾಸ್ತಿ ಜನ ಬರೋದಿಲ್ಲ, ಭಕ್ತಾದಿಗಳೇ ಇರೋದಿಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಸಾವಿರಗಟ್ಟಲೆ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಅಯ್ಯಪ್ಪನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿಯೂ ಸಹ ಸುಲಭವಾಗಿ ಅಯ್ಯಪ್ಪನನ್ನ ಕಾಣಬಹುದು, ಅಯ್ಯಪ್ಪನ ದರ್ಶನ ಮಾಡ್ಕೊಳ್ಬಹುದು ಅನ್ನುವಂಥ ಒಂದು ವಿಷಯ ನಮಗೂ ಸಹ ಗೊತ್ತಾಯಿತು. ಹಾಗಾಗಿ ಈ ಜೂನ್ ತಿಂಗಳ ಭಯಂಕರವಾದ ಮಳೆಯ ಸಂದರ್ಭದಲ್ಲಿ ಅಯ್ಯಪ್ಪನನ್ನ ದರ್ಶನ ಮಾಡ್ಕೊಂಡು ಬರೋಣ ಅಂತಂದು ಹೇಳಿ ನಾನು ನನ್ನ ಮಿತ್ರರಾದ ರಾಜೇಶ್ ನಾಯ್ಕ್ ಹಾಗೂ ಶ್ರೀಧರ್ ನಾಯ್ಕ್ ಅವರೊಂದಿಗೆ ಶಬರಿಮಲೆಗೆ ಶ್ರೀ ಅಯ್ಯಪ್ಪನ ದರ್ಶನಕ್ಕಾಗಿ ಬಂದಿದ್ದೇನೆ. ಈ ಭಯಂಕರ ಮಳೆಯಲ್ಲಿ ಸನ್ನಿಧಾನ ಹೇಗಿರುತ್ತೆ ಅನ್ನೋದನ್ನ ನೋಡ್ಕೊಂಡು ಬರೋಣ ಬನ್ನಿ. ಪಂಪಾ ನದಿಯ ಮಾರ್ಗ ಮಧ್ಯದಲ್ಲಿ ನಮಗೆ ಭಯಂಕರವಾದ ಮಳೆ ಗಾಳಿ ಎದುರಾಯಿತು. ಅದನ್ನೆಲ್ಲ ದಾಟಿಕೊಂಡು ನಾವು ನೀಲಿಕಲ್ಲು ಎಂಬ ಕ್ಷೇತ್ರವನ್ನು ಸಹ ದಾಟಿಕೊಂಡು ಪಂಪಾ ನದಿಗೆ ಬಂದ್ಮುಟ್ಟಿದ್ವಿ. ಇದು ನೋಡಿ, ಪಂಪಾ ನದಿ ಎಷ್ಟು ರಭಸವಾಗಿ ಹರಿತಾ ಇದೆ. ಇದು ಪಂಪಾ ಗಣಪತಿ ಕ್ಷೇತ್ರ. ಈಗ ತುಂಬ ಚೆನ್ನಾಗಿ ಅಭಿವೃದ್ಧಿಪಡಿಸಿದ್ದಾರೆ.
ಪಂಪಾ ಗಣಪತಿ ಕ್ಷೇತ್ರದಿಂದ ಸುಮಾರು ಐದು ಕಿಲೋಮೀಟರ್ ಪಾದಯಾತ್ರೆಯಲ್ಲಿ ನಮಗೆ ಭಯಂಕರವಾದ ಮಳೆ ಗಾಳಿ ಎದುರಾಯಿತು. ಶರಂಗುತ್ತಿ ಆಲಯದಲ್ಲಿ ಮಂಗವೊಂದು ಅಲ್ಲಿ ಕಾಯಿ ಹೊಡಿಲಿಕ್ಕೆ ಅವಕಾಶ ಮಾಡಿಕೊಟ್ಟಿರುವಂಥ ಅದ್ಭುತವಾದ ದೃಶ್ಯ ನಮಗೆ ಕಾಣಸಿಕ್ತು. ಪಾದಯಾತ್ರೆಯ ಮಾರ್ಗ ಮಧ್ಯದಲ್ಲಿ ನಮಗೆ ಅಷ್ಟೇನೋ ದೊಡ್ಡ ಮಳೆ ಸಿಗಲಿಲ್ಲ. ಆದರೆ ಇಲ್ಲಿ ಸನ್ನಿಧಾನಕ್ಕೆ ಬಂದ ತಕ್ಷಣ ಇಲ್ಲಿ ನೋಡಿ ಭಯಂಕರವಾದ ಮಳೆ ಪ್ರಾರಂಭವಾಯಿತು. ಮಳೆಗಾಲದ ತಿಂಗಳ ಪೂಜೆಯ ಪ್ರಾರಂಭದ ದಿನವಾದರೂ ಸಹ ಇಲ್ಲಿ ಸಾವಿರಾರು ಜನ ಭಕ್ತಾದಿಗಳು ಶ್ರೀ ಅಯ್ಯಪ್ಪನ ದರ್ಶನಕ್ಕೆ ಸಾಲಾಗಿ ಕಾಯ್ದು ನಿಂತಿದ್ರು. ಪುನಃ ಮತ್ತೆ ಇಲ್ಲಿ ಜೋರಾದ ಮಳೆಗಾಳಿ ಪ್ರಾರಂಭವಾಯಿತು. ಈ ವಿಶೇಷ ಪೂಜೆಯ ಪ್ರಾರಂಭದ ದಿನದ ಶಿಸ್ತು ಪಾಲನೆಗಾಗಿ ಅಲ್ಲಿನ ಪೊಲೀಸ್ ಸಿಬ್ಬಂದಿ ಸಜ್ಜಾಗಿ ನಿಂತಿದ್ರು. ಇದು ಶ್ರೀ ಅಯ್ಯಪ್ಪನ ಪವಿತ್ರವಾದ ಹದಿನೆಂಟು ಮೆಟ್ಟಿಲು. ಪೂಜೆ ಸಂಪನ್ನಗೊಂಡ ತಕ್ಷಣ ಭಕ್ತಾದಿಗಳನ್ನ ಈ ಹದಿನೆಂಟು ಮೆಟ್ಟಿಲಿಗೆ ಪ್ರವೇಶಕ್ಕೆ ಅನುವು ಮಾಡಿಕೊಟ್ರು. ಇದು ಶ್ರೀ ಅಯ್ಯಪ್ಪನ ಗರ್ಭಗುಡಿ. ಈ ಗರ್ಭಗುಡಿಗೆ ಚಿನ್ನದ ಹೊದಿಕೆಯನ್ನ ಹೊದಿಸಲಾಗಿದೆ. ಹಾಗೂ ಇಲ್ಲಿ ನೀವು ನೋಡ್ತಿರುವಂಥ ದೃಶ್ಯ ಶ್ರೀ ಅಯ್ಯಪ್ಪನ ಸನ್ನಿಧಾನದ ಅಂದರೆ ಗರ್ಭಗುಡಿಯ ಹಿಂಭಾಗದ ದೃಶ್ಯ. ಇತರೆ ಉತ್ಸವಗಳಿಗಿಂತ ಈಗ ಯಾತ್ರಿಗಳ ಸಂಖ್ಯೆ ಕಡಿಮೆ ಇರೋದ್ರಿಂದ ಈ ಎಲ್ಲ ದೃಶ್ಯಗಳನ್ನು ಅತ್ಯಂತ ಸುಲಭವಾಗಿ ನೋಡಲಿಕ್ಕೆ ತುಂಬ ಅನುಕೂಲ ಆಯಿತು. ಶ್ರೀ ಅಯ್ಯಪ್ಪನ ಲೀಲೆ ಹೇಗಿದೆ ನೋಡಿ. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳು ಸಹ ಆನಂದದಿಂದ ಶ್ರೀ ಅಯ್ಯಪ್ಪನ ದರ್ಶನವನ್ನು ಪಡಿತಾರೆ ಅಂತಂದರೆ ಇದು ಅಯ್ಯಪ್ಪನ ಲೀಲೆ ಅಲ್ಲದೆ ಬೇರೇನೂ ಅಲ್ಲ.
ಇಲ್ಲಿ ಶನಿ ದೋಷ ನಿವಾರಣೆಗಾಗಿ ಈ ವಾದ್ಯ ಸೇವೆಯನ್ನು ಹಾಗೂ ನಾಗದೋಷ ನಿವಾರಣೆಗಾಗಿ ಈ ಸಂಗೀತ ಸೇವೆಯನ್ನು ಇಲ್ಲಿ ಸಲ್ಲಿಸಿದರೆ ಈ ನಾಗದೋಷ ಹಾಗೂ ಶನಿ ದೋಷಗಳು ನಿವಾರಣೆಯಾಗುತ್ತವೆ ಎಂಬ ಅಚಲವಾದ ನಂಬಿಕೆ ಭಕ್ತವೃಂದದಲ್ಲಿದೆ. ಇಲ್ಲಿ ನಡೆಯಲಿಕ್ಕಾಗದೇ ಇದ್ದವರಿಗೆ, ಅಶಕ್ತರಿಗೆ ಪಲ್ಲಕ್ಕಿ ಸೇವೆಯಲ್ಲಿಯೂ ಸಹ ಕರೆದುಕೊಂಡು ಬಂದು ಶ್ರೀದೇವರ ದರ್ಶನವನ್ನು ಮಾಡಿಸ್ಕೊಂಡು ಹೋಗ್ತಾರೆ. ನಮ್ಮ Sabarimala ಯಾತ್ರೆ ಹೇಗಿತ್ತು ಅಂತ ನಮ್ಮ ಮಿತ್ರರ ಬಾಯಿಂದ ಕೇಳೋಣ.
ತುಂಬ ದಿವಸದ ಒಂದು ಕನಸಿತ್ತು ವರ್ಷದಿಂದ ಅಯ್ಯಪ್ಪನ ದರ್ಶನ ಮಾಡಬೇಕಂತೇಳಿ. ಆ ಭಾಗ್ಯ ಇವತ್ತು ನಮಗೆ ಕೂಡ ಬಂದಿದೆ. ಒಳ್ಳೆ ರೀತಿ ದರ್ಶನ ಆಯಿತು. ಮಳೆ ಇದ್ದರೂ ಸಹಿತ ಮಳೆ ಬರುತ್ತಂತ ರೈನ್ಕೋಟ್ ತಗೊಂಡು ಹೋಗಿದ್ದೀವಿ ನಾವು. ಆದರೂ ಮಳೆ ಎಲ್ಲೂ ಸಿಗಲ್ಲ, ಅಲ್ಪ ಸ್ವಲ್ಪ ಜಾಗದಲ್ಲಿ ಮಳೆ ಸಿಕ್ತು. ದರ್ಶನ ಒಳ್ಳೆಯದಾಯಿತು. ಎರಡು ಸಲ ನಾವು ದರ್ಶನ ಮಾಡಿ ಬಂದಿದ್ವಿ. ಧನ್ಯವಾದ.
ನಮಸ್ಕಾರ. ದೇವರ ದರ್ಶನ ಒಳ್ಳೆಯ ರೀತಿಯಿಂದ ಆಯಿತು. ayyappa ಸ್ವಾಮಿಯ ದರ್ಶನ ಚೆನ್ನಾಗಾಯಿತು.
ನಿನ್ನ ಕಾಲಲ್ಲಿ ನಾಳೆ ನೋಡು, ಕಾಲಲ್ಲ ನೀನು ಸಿರಿಕಿ ನೋಡು ಕಾಲಲ್ಲಿ ನಿನಗೆ.
Sabarimala ayyappa ಸ್ವಾಮಿಯನ್ನ ಈ ಮಳೆಗಾಲದಲ್ಲಿ ದರ್ಶನ ಮಾಡಬೇಕು ಅಂತ ಒಂದು ಭಾಳ ಆಸೆ ಇತ್ತು. ಈ ಮಳೆಗಾಲದಲ್ಲಿ ಈ ಕಾಡಿನಲ್ಲಿ ಹೇಗೆ ಪ್ರಯಾಣ ಮಾಡಿ ದರ್ಶನ ಮಾಡೋದು ಅಂತೇಳಿ ನೋಡೋಣ, ಅಯ್ಯಪ್ಪನನ್ನು ನೆನಿತಾ ನಾವು ಒಂದ್ಸಲ ದರ್ಶನ ಮಾಡೋಣ ಅಂತ ತುಂಬ ಆಸೆ ಇತ್ತು. ತಿಂಗಳ ಪೂಜೆಗೆ ಏನು ಜಾಸ್ತಿ ಜನ ಬರೋದಿಲ್ಲ, ಹಾಗಾಗಿ ಜನನೇ ಇರೋದಿಲ್ಲ, ಭಕ್ತಾದಿಗಳೇ ಇರೋದಿಲ್ಲ ಅಂತ ನಾವು ತಿಳ್ಕೊಂಡಿದ್ವಿ. ಆದರೆ ಸಾವಿರಗಟ್ಟಲೆ ಸಂಖ್ಯೆಯಲ್ಲಿ ಭಕ್ತಾದಿಗಳು ಇಲ್ಲಿ ಅಯ್ಯಪ್ಪನ ದರ್ಶನಕ್ಕೆ ಬರ್ತಾ ಇದ್ದಾರೆ. ಹಾಗಾಗಿ ಈ ಸಂದರ್ಭದಲ್ಲಿಯೂ ಸಹ ಸುಲಭವಾಗಿ ಅಯ್ಯಪ್ಪನನ್ನು ಕಾಣಬಹುದು, ಅಯ್ಯಪ್ಪನ ದರ್ಶನ ಮಾಡ್ಕೊಳ್ಬೋದು ಅನ್ನುವಂಥ ಒಂದು ವಿಷಯ ನಮಗೂ ಸಹ ಗೊತ್ತಾಯಿತು.
ಹಾಗಾಗಿ ಈ ಯಾತ್ರೆ ನಮಗೆ ತುಂಬ ಖುಷಿ ಕೊಡ್ತು ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಏಯ್ ಶರಣಮಯ್ಯ, ಶರಣಮಯ್ಯಪ್ಪ,
ಸ್ವಾಮಿಯೇ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ.
ಸ್ವಾಮಿಯೇ. ಆತ್ಮೀಯ ವೀಕ್ಷಕರೇ, ಈ ನನ್ನ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆಯೇ ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ತಪ್ಪದೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ವಿಷಯದೊಂದಿಗೆ, ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ಕ್ಷೇಮವಾಗಿರಿ, ನಗ್ತಾ ಇರಿ. ನಮಸ್ಕಾರ.